ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸ್ ಕಟ್ಕೊಂಬಿಟ್ಟಿದೆ, ಶೀತ ಕೋಲ್ಡ್ ಆಗಿಬಿಟ್ಟಿದೆ, ಹಂಗಾಗಿ ಪ್ಲೀಸ್ ಸಾರಿ. ಇವತ್ತಿನ ವಿಡಿಯೋ ಇದು ಶನಿವಾರದ್ದಾಗಿರುತ್ತೆ. ತುಂಬ ದಿನಗಳಾಗೋಯ್ತು ವಿಡಿಯೋ ಹಾಕೋಣ ಹಾಕೋಣ ಅಂದ್ಬಿಟ್ಟು ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗಿ ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ please subscribe ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡ್ತೀವಲ್ಲ, ಅದು ತುಂಬ ಖುಷಿ ಕೊಡುತ್ತೆ, ನೆಮ್ಮದಿ ಇರುತ್ತೆ. ಹಂಗಾಗಿ ಬೇಗ ಎದ್ದು ಕೆಲಸ ಮಾಡೋದ್ರಿಂದ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಾಂದರೆ ಮೈಯೆಲ್ಲ ಸೋಂಬೇರಿತನಕ್ಕೆ ಬೀಳುತ್ತೆ. ಅದಕ್ಕೆ ಬೇಗ ಎದ್ದಿದ್ದೀವಿ. ಆಲ್ಮೋಸ್ಟ್ ಆರು ಆರೂವರೆ ಎದ್ದಾಗ ಏಳುವರೆ ಹೊತ್ತಿಗೆ ಪೂಜೆ ಆಗಬೇಕು ಅಂತ ಬೇಗ ಎದ್ದು ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಬೇಗ ಎದ್ದೇಳ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ವಾ? ನಮ್ಮ ಕೆಲಸ ನಾವೇ ಮಾಡಬೇಕು ಅಲ್ವಾ? ಹಂಗಾಗಿ ಮನೆ ಯಾವಾಗ್ಲೂ ಖುಷಿಯಾಗಿ ನೆಮ್ಮದಿಯಾಗಿರಬೇಕು ಅಂದರೆ ಗೃಹಿಣಿಯಾದವಳು ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡಿದ್ರೆ ಅಲ್ಲಿಗೆ ಒಂದು ನೆಮ್ಮದಿ. ಫಸ್ಟು ಬಾಗಿಲೆಲ್ಲ ತೊಳೆದು ಒಂದು ರಂಗೋಲಿ ಬಿಟ್ಟು ಅದಕ್ಕೆ ಒಂದು ಹೂವು ಇಟ್ಟರೆ ನೋಡೋಕೆ ಎಷ್ಟು ಚೆಂದ ಕಾಣುತ್ತೆ ಅಲ್ವಾ? ಮತ್ತು ಖುಷಿನೂ ಸಿಗುತ್ತೆ, ಎಷ್ಟು ಚೆನ್ನಾಗಿದೆ ಬಾಗಿಲೆಲ್ಲ ಚೆನ್ನಾಗಿ ಕಾಣ್ತಾಯಿದ್ರೆ ನಮಗೂ ಒಂದು ಖುಷಿ ನೆಮ್ಮದಿ ಸಿಗುತ್ತೆ. ಹಂಗಾಗಿ ಅದು ಹಳ್ಳಿ ಕಡೆ ನೋಡಿ ಎಷ್ಟು ಬೇಗ ಎದ್ದು ರಂಗೋಲೆಲ್ಲ ಹಾಕಿ ಅವರು ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಹಂಗೆ ನಾವೂ ನೀಟಾಗಿ ಇಟ್ಕೋಬೇಕು. ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋಣ ಅಲ್ವಾ? ಅದಕ್ಕೆ ನೋಡಿ ಚಿಕ್ಕದಾಗಿ ಪುಟ್ಟದಾಗಿ ಇರೋದ್ರಲ್ಲೇ ರಂಗೋಲಿ ಬಿಡ್ತಾಯಿದ್ದೀನಿ. ಇದು ರಂಗೋಲಿ ಪೂಜೆ ಮಾಡೋವರೆಗೂ ಇರುತ್ತೆ ಅಷ್ಟೇ, ಆಮೇಲೆ ನನ್ನ ಮಗ ಎಲ್ಲ ಅಳ್ಸಾಕ್ಬಿಡ್ತಾನೆ. ಆದ್ರೂ ಪೂಜೆ ಮಾಡೋವರೆಗೂ ಇರಲಿ ಅಲ್ವಾ? ಎಷ್ಟೇ ಅಳಿಸಿದ್ರೂ ಆದರೂ ಅವರೊಂದು ರಂಗೋಲಿ ಅಂತೂ ಬಿಡಲೇಬೇಕು. ಮಕ್ಕಳು ಅಳಿಸ್ತಾರೆ ಅಂತ ಹೇಳಿ ರಂಗೋಲಿ ಬಿಡೋಕ್ಕಾಗಲ್ವಲ್ವಾ? ಹಂಗಾಗಿ ಚಿಕ್ಕದಾಗಿ ಒಂದು ರಂಗೋಲಿ ಬಿಡ್ತಾಯಿದ್ದೀನಿ. ಅವ್ರು ಇನ್ನೂ ಮಲಗಿದ್ದಾರೆ, ಅವ್ರು ಎದ್ದೇಳೋ ಹೊತ್ತಿಗೆ ಪೂಜೆ ಎಲ್ಲ ಆಗೋಗುತ್ತೆ. ಆಮೇಲೆ ಬೇಕಾದ್ರೆ ಹೆಂಗಾರ ಮಾಡ್ಕೊಳ್ಳಿ, ಅಳಿಸ್ಕೊಳ್ಳಿ, ಮಕ್ಳಿಗೆ ಹೇಳೋಕ್ಕಾಗಲ್ಲ. ಈಗಿನ ಮಕ್ಕಳಿಗೆ ನಾವು ಒಂದು ಹೇಳಿದ್ರೆ ಅವ್ರು ಹತ್ತು ಮಾಡ್ತಾರೆ. ಹಂಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಪೂಜೆ ಮಾಡೋವರೆಗೂ ಇರ ಇರುತ್ತೆ ಅಷ್ಟೇ. ಆಮೇಲೆಲ್ಲ ಅಳ್ಸಾಕ್ ಅವ್ರು ಒಟ್ನಲ್ಲಿ ಮಲಗಿದ್ದಾರೆ, ಅವ್ರು ಎದ್ದ ಮೇಲೆ ಎಲ್ಲ ಅಳ್ಸಾಕ್ತಾರೆ. ಹಂಗಾಗಿ ನನಗೆ ಒಂದು ಸ್ವಲ್ಪ ಬೇಜಾರು, ರಂಗೋಲಿ ಬಿಡೋಕ್ಕೆ ಬೇಜಾರಾಗುತ್ತೆ. ಮಕ್ಕಳು ಅಳಿಸ್ಬಿಡ್ತಾರಲ್ವ, ಅಷ್ಟು ಕಷ್ಟಪಟ್ಟು ಅಷ್ಟು ಬೇಗ ಎದ್ದು ರಂಗೋಲೆಲ್ಲ ಬಿಟ್ಟಿರ್ತೀವಿ, ಬಂದು ಅಳಿಸ್ಬಿಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇವತ್ತು ಇನ್ನೂ ಚಿಕ್ಕವನಿದ್ದಾನಲ್ವ, ಹಂಗಾಗಿ ಅಳಿಸ್ತಾನೆ. ಅವನಿಗೆ ಬುದ್ಧಿ ಬಂದಮೇಲೆ ಎಲ್ಲ ಸರಿ ಹೋಗುತ್ತಲ್ವ? ಅದಕ್ಕೆ ಇವಾಗ ಅವನಿಗೇನು ಕಟ್ಟಾಕೋಕ್ಕಾಗಲ್ಲ, ಏನಾರ ಮಾಡ್ಕೊ ಅಂತ ಹೇಳಿ ಬಿಟ್ಬಿಡ್ತೀನಿ. ಇದು ಶನಿವಾರ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಒಂದು ದೀಪ ಹಚ್ಚಿದ್ರೆ ಎಷ್ಟು ಖುಷಿ, ಎಷ್ಟು ನೆಮ್ಮದಿ ಅಲ್ವಾ? ಯಾರು ಏನೇ ಅಂದ್ಕೊಳ್ಳಿ, ನಮ್ಮ ಕೆಲಸ ಏನಿರುತ್ತೋ ಅದನ್ನು ಮಾತ್ರ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು.
ಇವಾಗಂತೂ ಹೊಸ ಮನೆಗೆ ಬಂದಿದ್ದೀನಿ. ಈ ಹೊಸ ಮನೆಗೆ ಬಂದಾಗಿಂದ ನನಗೆ ವೀಡಿಯೋಗಳೆಲ್ಲ ಮಾಡೋಕ್ಕೆ ಆಗ್ತಾಯಿಲ್ಲ. ಏನಾರ ಒಂದು ಪ್ರಾಬ್ಲಮ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇಲ್ಲ ಮೊಬೈಲು ರಿಪೇರಿ ಇರುತ್ತೆ, ಇಲ್ಲ ನನ್ನ ಮಗ ಹಾಳು ಮಾಡಿಬಿಡ್ತಾನೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಯಾವ್ದಾರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಹಂಗಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಿಲ್ಲ, ಹಾಕೋಕ್ಕೂ ಆಗ್ತಿಲ್ಲ. ಪ್ಲೀಸ್ ಯಾರು ಹೊಸ್ದಾಗಿ ಮಾಡ್ತಾಯಿದ್ರೆ ಡೈಲಿ ಅಪ್ಲೋಡ್ ಮಾಡಿ. ಇಲ್ಲ ಶಾರ್ಟ್ ವೀಡಿಯೋ ಆದರೂ ಪರವಾಗಿಲ್ಲ, ಇಲ್ಲ ಲಾಂಗ್ ವೀಡಿಯೋ ಆದರೂ ಪರವಾಗಿಲ್ಲ, ನಿಮ್ಮ ಕೈಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ವೀಡಿಯೋ ಮಾತ್ರ ಅಪ್ಲೋಡ್ ಮಾಡ್ತಾಯಿರಿ. ಇಲ್ಲ ನನ್ನ ನೋಡಿ ಚಾನಲ್ಲು ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗ್ತಾಯಿತ್ತು, ನಾನೇ ನಿಲ್ಲಿಸ್ಬಿಟ್ಟೆ. ಹಂಗಾಗಿ ಸಬ್ಸ್ಕ್ರೈಬು ಕಮ್ಮಿ ಆಗ್ತಾಯಿದೆ, ವಾಚ್ ಟೈಮು ಫುಲ್ಲು ಕಮ್ಮಿ ಆಗ್ತಾಯಿದೆ. ಅದನ್ನು ಹೆಂಗೆ ಪಿಕಪ್ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನಾನು ಶಾರ್ಟ್ ವೀಡಿಯೋ ಅವರು ಹಾಕ್ಕೊಂಡು ಹೋಗಿದ್ದಿದ್ರು ಇಷ್ಟೊತ್ತಿಗೆ ಮೊನಿಟೇಷನ್ ಆನಾಗಿ ಹೋಗೋದು. ನನ್ನ ತು ನಾನು ಮಾಡಿದ ಮಿಸ್ಟೇಕು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಟ್ರೈ ಮಾಡಿ ಡೈಲಿ ವೀಡಿಯೋ ಮಾಡೋಕ್ಕೆ. ಎಷ್ಟು ಸಾಧ್ಯನೋ ಅಷ್ಟು ಹಾಕಿ, ಇಲ್ಲಾಂದರೆ ವಾರಕ್ಕೆ ಒಂದು ಒಂದು ಎರಡು ಒಟ್ನಲ್ಲಿ ನೀವು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಬೇಕಷ್ಟೇ. ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಕಮ್ಮಿ ಆಗುತ್ತೆ, ವಾಚ್ ಟೈಮ್ ಕಮ್ಮಿ ಆಗುತ್ತೆ, ಆಮೇಲೆ ಮೂಡಿರಲ್ಲ ಮಾಡಬೇಕು ಅಂತ. ಅಂದರೆ ಏನೇ ಮಾಡಬೇಕು ಅಂದರೆ ಒಂದು ಹಠ ಛಲ ಅಂತ ಇರಲೇಬೇಕು. ಇಲ್ಲ ಅಂದರೆ ನೋಡಿ ಹಿಂಗೆ ಆಗೋದು. ನಾನು ಮುಂಚೆ ಮಾಡಬೇಕು ಅಂತ ಹೇಳಿ ಮಾಡಿದೆ, ಒಂದು ಸ್ವಲ್ಪ ಕಾರಣಾಂತರ ಆಗಿ ಮಾಡೋಕ್ಕಾಗಲೇ ಇಲ್ಲ. ಇವಾಗ ಅದ್ರ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗಿದೆ. ಇಲ್ಲ ಅದಕ್ಕೆ ಇವಾಗ ಇಲ್ಲ ಮಾಡಲೇಬೇಕು, ಅದು ಏನಾಗುತ್ತೋ ಆಗಲಿ, ನಾನು ಮಾಡಿದ್ದೀನಿ, ಅದೇನಾರ ಒಂದು ದಡ ಸೇರಿಸಲೇಬೇಕು, ಇದು ನನ್ನದು ಚಾನಲ್ಲು, ನಾನು ಏನಾರ ಒಂದು ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವು ಏನಾರ ಮಾಡ್ತಾಯಿದ್ರೆ ಪ್ಲೀಸ್ ನಿಲ್ಸೋಕ್ಕೆ ಮಾತ್ರ ಹೋಗಬೇಡಿ. ನಿಲ್ಲಿಸಿದ್ರೆ ಸುಮ್ ಫುಲ್ಲು ವ್ಯೂಸು ಸಬ್ಸ್ಕ್ರೈಬ್ ಫುಲ್ಲು ಡೌನಾಗಿ ಹೋಗುತ್ತೆ. ಸುಮ್ಮನೆ ನಿಮ್ಮ ಕೈಯಾರೆ ನೀವೇ ಚಾನಲೆಲ್ಲ ಹಾಳು ಹಾಳು ಮಾಡ್ಕೊತೀರಾ. ಆದಷ್ಟು ಟ್ರೈ ಮಾಡಿ, ಡೈಲಿ ಹಾಕೋಕ್ಕೆ ಟ್ರೈ ಮಾಡಿ, ಇಲ್ವಾ ವಾರಕ್ಕೆ ಎರಡು ಇಲ್ಲ ಮೂರು ಹಿಂಗೆ ಹಾಕೋಕ್ಕಾದ್ರು ಟ್ರೈ ಮಾಡಿ. ಆದರೆ ಬಿಡಬೇಡಿ. ನನ್ನ ವೀಡಿಯೋ ನೋಡಿದ್ರೆ ನೀವು ಬೇಕಾದ್ರೆ ಓಪನ್ ಮಾಡಿ ನೋಡಿ, ಮೂರು ತಿಂಗಳು ಎರಡು ತಿಂಗಳು ಹಿಂಗೆ ವೀಡಿಯೋಗಳೇ ಹಾಕಿಲ್ಲ ನಾನು. ಸುಮ್ಮನೆ ಟೈಮೆಲ್ಲ ವೇಸ್ಟ್ ಆಗೋಯಿತು. ಯಾರೋ ಏನೋ ಅಂತಾರೆ ಅಂದ್ಬಿಟ್ಟು ನಾನು ವೀಡಿಯೋನೇ ಮಾಡಲಿಲ್ಲ. ನಾನು ಅದು ತಲೆ ಕೆಡಿಸ್ಕೋಬಾರ್ದಾಗಿತ್ತು, ಆದ್ರೂ ಏನಂತಾರೋ ಏನೋ ಅಂದ್ಬಿಟ್ಟು ನಾನೆಲ್ಲ ಸ್ಟಾಪ್ ಮಾಡಿಬಿಟ್ಟೆ. ಇವಾಗ ಅನ್ನಿಸ್ತೈತೆ ಯಾರು ಏನಂದರೂ ನಮಗೇನು ಸಹಾಯ ಮಾಡಲ್ಲ, ನಮ್ದು ಏನಿದೆಯೋ ಅದು ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾವು ಒಂದು ಜನಕ್ಕೆ ಗುರ್ತಿಸ್ಬೇಕು, ನಾವು ಏನಾರ ಮಾಡಿ ಸಾಧನೆ ಮಾಡಬೇಕು ಅಂದರೆ ಯಾರು ಏನೇ ಹೇಳಲಿ ತಲೆ ಕೆಡಿಸ್ಕೋಬಾರ್ದು, ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗಬೇಕು. ಇಷ್ಟ ಆದರೆ ವೀಡಿಯೋ ನೋಡ್ತಾರೆ, ಇಲ್ವಾ ಸ್ಕಿಪ್ ಮಾಡ್ಕೊಂಡು ಬೇರೆ ವೀಡಿಯೋ ನೋಡಲಿ, ಅದರಲ್ಲಿ ಏನೂ ಇಲ್ಲ ಅಲ್ವಾ. ಹಂಗಾಗಿ ನಿಮಗೆ ಇಷ್ಟ ಇದೆಯಾ ಅದು ಡೈಲಿ ವೀಡಿಯೋ ಮಾತ್ರ ಹಾಕಿ, ಮಿಸ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಮುಂದೆ ವೀಡಿಯೋ ಎಲ್ಲ ಇದೆ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ತುಂಬ ಏನಾರ ಮಾತಾಡಿದರೆ ಸಾರಿ. ಸ್ವಲ್ಪ ಹಂಗೆ ಬೇಜಾರಾಯಿತು, ಎಷ್ಟು ಚೆನ್ನಾಗೆ ಗ್ರೋ ಆಗ್ತಾಯಿತ್ತು ಚಾನಲ್ಲು, ನಾನೇ ಹಾಳು ಮಾಡಿಕೊಂಡೆ. ಈಗ ಫುಲ್ಲು ಡೌನ್ ಆಗಿಬಿಟ್ಟಿದೆ, ವಾಚ್ ಟೈಮು ಎಲ್ಲ ಫುಲ್ಲು ಡೌನ್ ಆಗಿದೆ. ಅದನ್ನು ಹೇಗೆ ಪಿಕಪ್ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಏನು ಮಾಡ್ಬೋದು ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಟೈಮು ಅದನ್ನು ತಿದ್ಕೊಂಡು ವೀಡಿಯೋ ಮಾಡ್ತೀನಿ.
ನೋಡ್ಬೋದು, ಚಿಕ್ಕದಾಗಿ ಇಷ್ಟು ರಂಗೋಲಿ ಬಿಟ್ಟಿದ್ದೀನಿ. ತುಂಬ ಜಾಗ ಕಮ್ಮಿ ಇದೆ, ಅದಕ್ಕೆ ಚಿಕ್ಕದಾಗಿ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ರಂಗೋಲಿ ಬಿಟ್ಟಿದ್ದೀನಿ. ಹೇಗೆ ರಂಗೋಲಿ ಬಿಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾವೆಲ್ಲ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಏಳುವರೆ ಆಗಿತ್ತು. ನಾನು ರಂಗೋಲಿ ಎಲ್ಲ ಬಿಟ್ಟು ಒಳಗಡೆ ಹೋಗಿ ನೆಲ ಎಲ್ಲ ಒರೆಸಿ ಟೀ ಕಾಸಿ ಕುಡಿದು ಆಮೇಲೆ ನಮ್ಮ ಮನೆಯವರು ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಏಳುವರೆ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಪೂಜೆ vlog. ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಆರು ಗಂಟೆ ಆಗಿತ್ತು ನಾನು ರಂಗೋಲೆಲ್ಲ ಬಿಟ್ಟು ಒಳಗಡೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಆಮೇಲೆ ನಮ್ಮ ಮನೆಯವರು ಪೂಜೆ ಮಾಡಿದ್ದಾರೆ. ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಪ್ಲೀಸ್ ಹೊಸ್ದಾಗಿ ಯಾರು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.